ನಿಮ್ಮ ಧ್ವನಿ ಅದ್ಭುತವಾದ ಧ್ವನಿ, ಆ ಬೇಸ್ ವಾಯ್ಸ್ ಹಾಗೆ ಒಂದು ರೀತಿ ಸೆಳೆತ ಇದೆ ಅದರಲ್ಲಿ.
ನನ್ನೊಳಗೆ ಅನುಭವಾತ್ಮಕವಾಗಿ ಒಂದು ಬದಲಾವಣೆ ಆಗಿದೆ. ಆರು ವಾರಗಳಲ್ಲಿ ನನ್ನ ಸ್ವರೂಪವೇ ಬದಲಾಯಿತು, ನನ್ನ ಕಣ್ಣು ಬದಲಾಯಿತು, ನನ್ನ ವಾಯ್ಸ್ ಬದಲಾಯಿತು. ಮೂಲಭೂತವಾಗಿ ನನ್ನ ಅಂತರಂಗದಲ್ಲಿ ಏನಾಯಿತು ಅನ್ನೋದನ್ನ ಮಾತಲ್ಲಿ ವಿವರಿಸೋಕೆ ಆಗಲ್ಲ. ಇದನ್ನ ಆಕ್ಚುಯಲ್ ಆಗಿ ರೆಕಾರ್ಡ್ ಮಾಡಿ ನಾವು ಪ್ರೂವ್ ಮಾಡ್ಬೋದು. ಇಲ್ಲಿಗೆ ಬಂದು ಒಂದು ಆರರಿಂದ ಎಂಟು ತಿಂಗಳು ಸಾಧನ ಮಾಡಿ ಅವರೊಳಗೆ ಅನುಭವಾತ್ಮಕವಾಗಿ ಬದಲಾವಣೆ ಬಂತು ಅಂದ್ರೆ ಅವರ ಶರೀರ, ಮನಸ್ಥಿತಿ, ಅವರ ಕೆಮಿಸ್ಟ್ರಿ ಮಾತ್ರವಲ್ಲದೆ ಜೆನೆಟಿಕ್ಸ್ ಕೂಡ ಬದಲಾಗತ್ತೆ. ಈಗ ಸೈಂಟಿಫಿಕ್ ಆಗಿ ಇದಕ್ಕೆ ಅಪ್ರೂವಲ್ ಇದೆ. ತಾಯಿ ತಂದೆಯಿಂದ ಏನೇನ್ ಗುಣಗಳು ಬಂದಿವೆ ಅದನ್ನ ಕೂಡ ಬದಲಾಯಿಸಬಹುದು. ಮಾಡರ್ನ್ ನ್ಯೂರಾಲಜಿನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಮೆದುಳನ್ನ ಸಂಪೂರ್ಣ ರೀವೈರ್ ಮಾಡ್ಕೊಳ್ಬೋದು, ಅಂದ್ರೆ ಹೊಸ ಮನುಷ್ಯನನ್ನಾಗಿ ಮಾಡ್ಕೊಳ್ಬೋದು. ನಾನ್ ನಿಮ್ಗೆ ಆ ತರದ ಸಾವಿರ ಎಕ್ಸಾಂಪಲ್ ತೋರಿಸ್ತೀನಿ. ಜೀವನಾನ ಅಡಿಪಾಯದಿಂದಲೇ ಬದಲಾಯಿಸಿಕೊಂಡೋರು ಎಷ್ಟೋ ಜನ ಇದ್ದಾರೆ.